ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲ. I T department ಕೇಂದ್ರ ಸರ್ಕಾರದ ಇರ್ತದೆ, ನೋಟಿಸ್ ಕೊಡೋರು ಕೇಂದ್ರ ಸರ್ಕಾರ. ಅದು ನಮಗೆ I T department ನಮಗೆ ರಾಜ್ಯಕ್ಕೆ ಕೇಳಿದ್ರೆ
ರಾಜ್ಯ ಸರ್ಕಾರ ನೋಟಿಸ್ ಕೊಡಿಸ್ತಾ ಇದೆ ಆಯುಕ್ತರಿಗೆ, ಆ, ರಾಜ್ಯದಲ್ಲಿ ಕಚೇರಿಗಳ ಮೂಲಕ ಅಂತ ಹೇಳ್ತಾರೆ, ಅಧಿಕಾರಿಗಳ ಮೂಲಕ.
ಅಲ್ರಿ. ಐ ನೀವೇ ಹೇಳ್ಬಿಡಿ, I T ಯಾರಿಗೆ ಬರ್ತದೆ ಅಂತ ಹೇಳ್ಬಿಡಿ. I T ರಾಜ್ಯ ಸರ್ಕಾರ ಬರ್ತದ? C B I, E D, I T ಯಾರ ಕಡೆ ಬರ್ತದೆ? ಕೇಂದ್ರ ಸರ್ಕಾರಕ್ಕೆ ಬರ್ತದ. ದುರುಪಯೋಗನೂ ಅವರೇ ಮಾಡ್ಕೋತಿದಾರಲ್ಲ.
ಹಿಂಗೆ ಯಾಕೆ ಹೇಳಿದ್ರೆ
ಅದು ಅವ್ರಿಗೆ I T ಯಾರು ಬಹುಶಃ ಗೊತ್ತಿಲ್ಲ ಅವ್ರಿಗೆ. ಹೇಳ್ಬಿಡಿ, I T ಕೇಂದ್ರ ಸರ್ಕಾರಕ್ಕೆ ಬರ್ತದೆ, ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಮಾತಾಡೋಕೆ ಬರ್ರಿ.
ಸರ್ ಸರ್
ಸುಳ್ಳು ಹೇಳೋದ್ರಾಗೂ ಒಂದು ಮಿತಿ ಇರ್ತದೆ. ಅದಕ್ಕೆ ಸುಳ್ಳು ಹೇಳಾಗೂ ಸ್ವಲ್ಪ ನಂಬುವಂಥ ಸುಳ್ಳು ಹೇಳ್ರಿ. I T department ಅಂತ ಹೇಳಿದ್ರೆ ತಪ್ಪಾಗ್ತದೆ ಅದು.
ಸರ್ ಈಗ ಆಲ್ಮಟ್ಟಿ ಬಹುತೇಕ ಭರ್ತಿ ಆಗಿದೆ ಜಲಾಶಯ, ಅದಕ್ಕೆ ಬಾಗಿನ ಅರ್ಪಿಸೋದು ಮತ್ತು ಕೃಷ್ಣ ಆರತಿ ಬಗ್ಗೆನೂ ಒಂದು ಪ್ರಸ್ತಾಪ ಇತ್ತು, ಅದರದ್ದು
ಮಾಡ್ತೀವಿ ಮಾಡ್ತೀವಿ
ಕೃಷ್ಣಾರತಿ ಬಗ್ಗೆ
ಏನು?
ಅದನ್ನು ಕೂಡ ಮಾಡುವಂಥದ್ದು. ಮತ್ತು ಮೊನ್ನೆ ಸಂಪುಟ ಸಭೆಯಲ್ಲಿ ಮೊನ್ನೆ ಸಂಪುಟ ಸಭೆಯಲ್ಲಿ ನಾವು ಹಿಂದೆ ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಈ ಮುಳುಗಡೆ ಸಂತ್ರಸ್ತರೆಲ್ಲರೂ ಬಂದಿದ್ದರು, ಜನಪ್ರತಿನಿಧಿಗಳು ಎಲ್ಲ ನಾವು ಸಭೆ ಮಾಡಿದ್ದೀವಿ.
ಹ್ಞೂ
ಮೊನ್ನೆ ಸಂಪುಟದಲ್ಲಿ ಆ ಸಭೆಯನ್ನು ನಿರ್ಣಯವನ್ನು ಮಾಡಿದ್ದೀವಿ. ಇವತ್ತು ಏನು ಬೇಡಿಕೆ ಆಗಿತ್ತು, ಫೈವ್ ಟ್ವೆಂಟಿ ಫೋರ್ ಫೋರ್ವರೆಗೆ ಸಂ ಒಂದೇ ಹಂತದಲ್ಲಿ ಇವತ್ತು ದಿವಸ ಏಕರೂಪದ ಪರಿಹಾರ ಕೊಡಬೇಕು, ಅದನ್ನು ಭಾಗಶಃ ಮಾಡಬಾರ್ದು. Five twenty one five twenty three ಹಿಂದೆ ನಿರ್ಣಯ ಆಗಿತ್ತಲ್ಲ, ಆ ಥರ ಆಗಬಾರ್ದು. ಮತ್ತು ಕನ್ಸೆಂಟ್ ಆಧಾರತ ಇದು ಕೆಲವೊಂದು ಪ್ರಸ್ತಾವನೆಗಳನ್ನು ಕಳಿಸಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ, ತಿಮ್ಮಾಪುರವ್ರಿಗೆ, ನನಗೆ, ಶಿವಾನಂದ ಪಾಟೀಲ್ರಿಗೆ, ಎಲ್ಲರ ಜೊತೆ ನೀವು ಮಾತಾಡಿಕೊಂಡು ಏನು ಅವರ ತಲೆಯಲ್ಲಿ ಇವತ್ತು ದಿವಸ ಪರಿಹಾರ. ಯಾಕಂದರೆ ಅವರು ನಾನು ಲಾಸ್ಟ್ ಟೈಮು ಐವತ್ತು ಹೇಳ್ತಿದ್ರು, ನಲ್ವತ್ತು ಹೇಳ್ತಾಯಿದ್ರು. ಅವರು ಏನಾದರೂ ಒಂದು ಇದು ಮಾಡಿ ಅದು ಒಂದು ಹತ್ತಿರ ಇದು ಮಾಡಿಸಿ, ಬಹುಶಃ ನನಗೆ ಆಶೆ ಇದೆ ಇವತ್ತು ಒಂದು ಏಕರೂಪದ ಒಂದು ಪರಿಹಾರವನ್ನು ಒಂದೇ ಎಲ್ಲ ಒಂದೇ ಹಂತಕ್ಕೆ ಫೈವ್ ಟ್ವೆಂಟಿ ಫೋರ್ವರೆಗೆ ಬಪ್ಪತಮ ಹಂತದಲ್ಲಿ ಎಲ್ಲ ಮುಳುಗಡೆ ಆಗುವಂಥ ರೈತರಿಗೆ, ಅಂದರೆ ಎಪ್ಪತ್ತು ಸಾವಿರ ಎಕರೆ ಬರ್ತಲ್ಲ ಅವ್ರಿಗೆ ಕೊಡ್ತೀವಿ. ಎರಡನೇ ಹಂತದಲ್ಲಿ ಇವತ್ತು ದಿವಸ ನಮ್ಮ ಏನು ಈ ಸ್ಥಳಾಂತರ ಆಗ್ತಾರೆ, ರಿಹಬಿಲಿಟೇಷನ್ ಸೆಂಟರ್ಸ್ ಏನಿದಾವಲ್ಲ, ಪುನರ್ವಸತಿ ಕೇಂದ್ರಗಳಿಗೆ ಇದು ಮಾಡ್ತಾರೆ. ಮೂರನೇ ಹಂತದಲ್ಲಿ ಇವತ್ತು ದಿವಸ ಈಗಾಗಲೇ ಭಾಳಷ್ಟು ಕೆಲಸಗಳು, ಸ್ಥಾವರಗಳ ಕೆಲಸ, ಮೇನ್ ಕೆನಾಲ್ ಕೆಲಸ ಆಗಿದೆ. ಇನ್ನು ಲ್ಯಾಟ್ರಲ್ಸು, ಎಫ್ ಐ ಸೀಸು ಇವೆಲ್ಲನೂ ಕೂಡ ಇದೆ. ಅದು ಒಂದು ಹತ್ತು ಸಾವಿರ ಕೋಟಿವರೆಗೆ ಆಗ್ಬೋದು. ಅದನ್ನು ಮೂರನೇ ಹಂತದಲ್ಲಿ ಇವತ್ತು ದಿವಸ ನಾವು ಮಾಡ್ಕೊಳ್ಳೋಕೆ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇನ್ನೂ ನೋಟಿಫಿಕೇಶನ್ ಆಗಬೇಕು, ಫೈವ್ ಟ್ವೆಂಟಿ ಫೋರ್ ಆಗಬೇಕು, ಹಿಂಗೆಲ್ಲ ಇದೆ. ಹೀಗಾಗಿ ಒಂದು ಈ ಕೃಷ್ಣ ಮೂರನೇ ಹಂತನೂ ಕೂಡ ಏನು ಭೂ ಪರಿಹಾರ ಮತ್ತು ಭೂ ಪರಿಹಾರ ಆಗಿಬಿಟ್ರೆ ಮುಂದೆ ಅದು ಉಳಿದಿದ್ದೆಲ್ಲನೂ ಕೂಡ ಭಾಳ ಸರಳ ಆಗ್ತದೆ. ನೀರ ಸಂಗ್ರಹಣೆ ಮಾಡಲಿಕ್ಕೆ ನಾವು ಏನು ನೂರ ಮೂವತ್ತು ಟಿ ಎಮ್ ಸಿ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲೂ ಕೂಡ ಬಹಳ ಸಕಾರಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ, ನಿರ್ಣಯಗಳಾಗಿದ್ದಾವೆ. Thank
sir,
sir, ಗಂಗಾರತಿ
you.
ಅಲ್ಲ, ನ್ಯಾಯಾಧೀಕರಣ ಅವಧಿ ವಿಸ್ತರಣೆ
ಮಾದರದಲ್ಲಿ ಕೃಷ್ಣಾರತಿ ಸರ್.
ಮಾಡೋಣ ನ್ಯಾಯಾಧಿಕರಣ ವಿಸ್ತರಣೆ, ಅವಧಿ ವಿಸ್ತರಣೆ ಅದು ನಮಗೆ ಸಂಬಂಧಿಸಿದಲ್ಲ.
ಮಾಡಿದ್ದಾರೆ ಸರ್.
ಯಾಕಂದ್ರೆ ಈಗಾಗಲೇ ಹಿಂದೆ ನಮ್ಮ ಈ ವಿಷಯ ಬಂದಾಗ ನಾರಿಮನ್ ಅವರು ಸ್ಪಷ್ಟ ಹೇಳಿದರು. ನನಗೆ ನನ್ನ ತಿಳಿದ ಪ್ರಕಾರ ಈಗ ಸೆಕ್ಷನ್ ಏಯ್ಟಿ ಅಂತ ಅಂದ್ರೆ of the Reorganisation Act section eighty ಪ್ರಕಾರ ಇವತ್ತೊಂದು it is between two successive state, ಅಂದರೆ ಆ ಎರಡು ರಾಜ್ಯಗಳು. ಉದಾಹರಣೆಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ನಮ್ಮ ನಾರಿಮನ್ ಅವರು ಹೇಳಿದ್ರು ಕೋರ್ಟ್ನಲ್ಲಿ, ಅವ್ರ ಕೋರ್ಟಿಗೆ ಸರಳ ರೀತಿಯಿಂದ ಹೇಳ್ತೀನಿ ಅಂತ ಹೇಳಿದ್ರು. ಏನಂದ್ರೆ, ನನ್ನ ಮನೆ ಇದೆ, ನನ್ನ ಪಕ್ಕದಾಗ ಒಬ್ಬ ಒಂದು ಮನೆ ಇದೆ, ಆ ಪಕ್ಕದ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮರಿದ್ದಾರೆ, ಅವರು ಬೇರೆ ಆಗಿದ್ದಾರೆ ಈಗ, ಅಂದ್ರೆ ಆಂಧ್ರ ಮತ್ತು ತೆಲಂಗಾಣ ಆಗಿದ್ದಾರೆ. ಹೀಗಾಗಿ ಬೇರೆ ಆದ್ಮೇಲೆ ಪಾಲ ಯಾರು ತಗೋಬೇಕು? ಅವರಲ್ಲೇ ತಗೋಬೇಕಲ್ಲ. ಅವ್ರು ನಮ್ಮ ಪಕ್ಕದ ಮನ್ಯಾಗ ಪ ಇದು ಪರಿಹಾರ ಕೇಳ್ತಾ ಇದ್ದಾರೆ, ಅವ್ರಾಗೇನು ಅಲೋಕೇಶನ್ ಆಗಿದೆಯಲ್ಲ ಅದ್ರಾಗ ನೀವು ಏನು ಬೇಕಾದ್ ಮಾಡ್ಕೊಳ್ಳಿ, ನಮ್ಮ ರಾಜ್ಯಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ. ಕ್ಲಾರಿಟಿ ಆಯ್ತಾ?
ಅಲ್ಲ, ಅದಾಯಿತು. ಬಟ್ ವಿಸ್ತರಣೆ ಮಾಡಿರೋದನ್ನು ಕರ್ನಾಟಕಕ್ಕೆ ಅನ್ಯಾಯ ಆಗಿದೆಯಾ ಅಂತ ಮೊನ್ನೆ ರಾಜ್ಯ ಸರ್ಕಾರನೇ ಅಭಿಪ್ರಾಯ.
ನಮಗೆ ಯಾಕೆ ಸಂಬಂಧ ಇದೆ ನೋಡಿ? ಬಡ ವಿಸ್ತರಣೆ ಆಗಿದೆ, ಅವ್ರ ಸ್ಟೇ ಅವ್ರಿಗೆ ನಿರ್ಣಯ ಆಗ್ತದೆ. ಟ್ರಿಬ್ಯುನಲ್ ವಿಸ್ತರಣೆ ಆಗಿದ್ದರ ಸಲುವಾಗಿ, ಅವರಿಬ್ಬರ ನೀರಿನ ಹಂಚಿಕೆ ಸಲುವಾಗಿ
ಬಟ್ ಅದರಿಂದ ನಮಗೆ ಅನ್ಯಾಯ.
ಅದು ನಮಗೇನು ಸಂಬಂಧ ಬರೋದಲ್ಲ. It is matter section I think eighty of the act says it is a matter between two successive states. Who are the successive states? Andhra and Telangana. ಅದು ನಮಗೆ ಸಂಬಂಧಿಸಿದಲ್ಲ. ಆದ್ರೆ ಅವರು ಕೇಳಿದ್ರು, ಅವ್ರು ಕೇಳಿಲ್ಲ ಅಂತಾರ ಅರ್ಧ. ಅವರು ಕೇಳಿದ್ರು ಮತ್ತೊಮ್ಮೆ ರೀಓಪನ್ ಆಗಬೇಕು, ಮತ್ತೆ ಪ್ರಾರಂಭ ಮಾಡಬೇಕು, ಹೊಸದಾಗಿ ಎಲ್ಲವನ್ನು ಕೂಡ ಮಾಡಬೇಕು ಅಂತ ಹೇಳಿ. ಅದಕ್ಕೆ ನಾವು ಒಪ್ಪಲಿಲ್ಲ. ಆ ಪಕ್ಕ ನಿರ್ಣಯನೂ ಕೂಡ ಆಯಿತು. ಆಮೇಲೆ ಮತ್ತೆ ಆ ನಿರ್ಣಯ ಆದಮೇಲೆ ಮತ್ತೊಂದು ರಾಜ್ಯನೂ ಕೂಡ ಅವತ್ತಿನ ದಿವಸ ಹೋಗಿತ್ತು. ಅದು ಏನಾಗಿತ್ತು ನನಗೆ ಗೊತ್ತಿಲ್ಲ ಇವತ್ತಿನ ದಿವಸ. ಆದರೆ ಒಂದು ಸ್ಪಷ್ಟ, ಇದು ಅವ್ರಿಗೆ ಸಂಬಂಧಿಸಿರೋದು ಆಂಧ್ರ ತೆಲಂಗಾಣ ಅವ್ರಾಗಂತ ಹಂಚಿಕೆ ಏನಿದೆಲ್ಲ ಹಂಚಿಕೆ ಅವ್ರು ಏನು ಬೇಕಾದ್ ಮಾಡ್ಕೊಳ್ಳಿ, ಅದು ಕೋರ್ಟ್ ಏನು ಬರ್ತದೆ ಅವ್ರು ಬೇಕಾದ್ ಮಾಡ್ಕೊಳ್ಳಿ, ನಮಗೆ ಸಂಬಂಧಿಸಿದೆ. ನಮಗೆ ಹಂಚಿಕೆ ಆಗೈತೆ ನೀರ ನೀರು ಅದು ಅಂತಿಮ. ಆದರೆ ನಾವು ಈಗ ಕೋರ್ಟ್ನಲ್ಲೆಲ್ಲ ಮ್ಯಾಟರ್ ಇದ್ರೆ ನೋಟಿಫಿಕೇಶನ್ ಆಗ್ಬೇಕು ನಮಗೀಗ. ನೋಟಿಫಿಕೇಶನ್ ಆಗಬೇಕು. ನೋಟಿಫಿಕೇಶನ್ ಆದ್ಮೇಲೆ ಭೂ ಅದ್ರ ಜೊತೆಗೆ ಭೂ ಸ್ವಾಧೀನ ಆಗಬೇಕು, ಪುನರ್ವಸತಿ ಆಗಬೇಕು. ಮಾಡಿ ಇವತ್ತು ದಿವಸ ನಾವು ಐನೂರ ಇಪ್ಪತ್ನಾಲ್ಕಕ್ಕೆ ಗೇಟನ್ನು ಇನ್ಕ್ರೀಸ್ ಮಾಡಿ ನೂರ ಮೂವತ್ತು ಟಿ ನೂರು ಟಿ ಎಮ್ ಸಿನ ಶೇಖರಣೆ ಮಾಡಿ ನೂರ ಮೂವತ್ತು ಟಿ ಎಮ್ ಸಿಯನ್ನು ಬಳಸ್ಕೊಂಡ ಸರ್ಕ್ಯುಲೇಷನ್ ಬರ್ತದೆ, ನೂರ ಮೂವತ್ತು ಟಿ ಎಮ್ ಸಿಯನ್ನು ಬಳಸ್ಕೊಳ್ಳುವಂಥದ್ದು.
ಸರ್, ಬಾಗಿನ ಮತ್ತು ಕೃಷ್ಣ ಅರ್ಪಣೆ ಬಗ್ಗೆ, ಕೃಷ್ಣ ಆರತಿ ಬಗ್ಗೆ.
ಎರಡು ಬಾಗಿನ ಬಗ್ಗೆನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ನಾನು ನಾನು ಹೇಳ್ತೀನಿ ಸೋಮವಾರ. ಮತ್ತು ಕೃಷ್ಣ ಆರತಿ ಬಗ್ಗೆನೂ ಕೂಡ ನಾನು ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಮಾತಾಡ್ತೀನಿ. ಇವತ್ತು ಅದು ಎರಡರಲ್ಲಿ ಏನು ಸಮಸ್ಯೆ ಇಲ್ಲ, ಎರಡನ್ನೂ ಕೂಡ ಮಾಡ್ತಾರೆ.
ಭೂ ಸ್ವಾಧೀನ ವಿಷಯ.